ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಗೆ ಹೋಗುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ ಅಂತ ಹೇಳ್ತಾ, ಇಂದಿನ ತರಗತಿಯ ವಿಚಾರ ತ್ರಿಪದಿ, ತ್ರಿಪದಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಆಲ್ರೆಡಿ ತ್ರಿಪದಿ ಅಂತಕ್ಕಂಥದ್ದು ಒಂದು ಅಂಶಗಣವಾಗಿದೆ. ಈ ಅಂಶಗಣದ ವಿಚಾರದಲ್ಲಿ ಈ ಟಾಪಿಕಲ್ಲಿ ನಾವು ಅಂಶಗಣವನ್ನು ಮೊದಲು ತಿಳ್ಕೊಂಡಿದ್ದೀವಿ. ಅಂಶಗಣ ಅಂದ್ರೇನು, ಹೇಗೆ ಅಂಶಗಣವನ್ನು ಗುರುತಿಸೋದು ಅಂತೇಳಿ. ಅದಾದಮೇಲೆ ಅಂಶಗಣದ ಮತ್ತೊಂದು ಭಾಗವಾಗಿರ್ತಕ್ಕಂಥ ಸಾಂಗತ್ಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ತ್ರಿಪದಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ Subscribe ಮಾಡಿ ಅಂತ ಹೇಳ್ತಾ ಇಂದಿನ ಟಾಪಿಕ್ಕಿಗೆ ಹೋಗೋಣ ಬನ್ನಿ. ತ್ರಿಪದಿ ನಿಮಗೆಲ್ಲ ಚೆನ್ನಾಗಿ ಗೊತ್ತೇ ಇದೆ. ಮೂರು ಸಾಲಿನ ಪದ್ಯಗಳಿಗೆ ತ್ರಿಪದಿ ಅಂತ ಹೇಳಿ ಕರಿತೀವಿ ಅಂತ ಹೇಳಿ, ಇದೇನು ಹೆಚ್ಚಿನ ಮಾಹಿತಿ ಬೇಕಾಗಿಲ್ಲ ನಿಮಗೆ. ತ್ರಿಪದಿ ಎಂಬುದು ಒಂದು ದೇಸಿ ಛಂದೋ ಪ್ರಕಾರ ಆಗಿದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತ್ರಿಪದಿ ಎಂಬುದು ಇದ್ರ ಮೇಲೆ ಕ್ವಶನ್ ಕೇಳಿದರೆ ದೇಸಿ ಛಂದೋ ಪ್ರಕಾರ ಆಗಿರುತ್ತೆ. ಕನ್ನಡ ಸಾಹಿತ್ಯದಲ್ಲಿಯೇ ಅತ್ಯಂತ ಪ್ರಾಚೀನವಾದ ಛಂದೋ ಪ್ರಕಾರ ಅಂತೇಳಿ ತ್ರಿಪದಿಯನ್ನು ಕರೀತಾರೆ. ಈ ತ್ರಿಪದಿಗೆ ಮೂಲ ಜನಪದ ಸಾಹಿತ್ಯ ಅಂತಲೂ ಕೂಡ ಹೇಳ್ತಾರೆ. ಜನಪದಕಾರರು ತ್ರಿಪದಿಗಳಲ್ಲಿ ಪದ್ಯಗಳನ್ನು ಹಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಕನ್ನಡ ಸಾಹಿತ್ಯದಲ್ಲಿಯೇ ಅತ್ಯಂತ ಪ್ರಾಚೀನವಾದ ಛಂದೋ ಪ್ರಕಾರ ಯಾವುದು ಅಂತಂದರೆ ತ್ರಿಪದಿ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಅಂಶ ಛಂದಸ್ಸಿನ ಕನ್ನಡದ ಮಟ್ಟುಗಳಿಗೆಲ್ಲ ಇದೇ ಮೂಲ ಅಂತಲೂ ಕೂಡ ಹೇಳಿದ್ದಾರೆ. ಅಂಶ ಛಂದಸ್ಸಿನ ಕನ್ನಡದ ಮಟ್ಟುಗಳಿಗೆಲ್ಲ ಇದೇ ಮೂಲ ಅಂತ ಹೇಳಿ ಕರೆದಿದ್ದಾರೆ. ಅಂಶ ಛಂದಸ್ಸಿನಲ್ಲಿ ಏಳೆಯನ್ನು ತ್ರಿಪದಿಗೆ ಮೂಲ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಅಂಶ ಛಂದಸ್ಸಿನ ಕನ್ನಡದ ಮಟ್ಟುಗಳಿಗೆಲ್ಲ ತ್ರಿಪದಿ ಮೂಲ ಆದರೆ ತ್ರಿಪದಿಗೆ ಏಳೇನೇ ಮೂಲ ಅಂತ ಹೇಳಿ ಹೇಳಲಾಗಿದೆ. ತ್ರಿಪದಿಯನ್ನು ತವದಿ, ತ್ರಿವಿಧಿ, ತಿವದಿಗೆ, ತ್ರಿಪದಿಕ, ತಿವುಡೆ, ತ್ರಿಪುಡೆ ಎಂದು ಕೂಡ ಕರೀತಾರೆ. ಇಷ್ಟೆಲ್ಲ ಹೆಸರುಗಳಿಂದ ಈ ತ್ರಿಪದಿಯನ್ನು ಕರೀತಾರೆ. ತ್ರಿಪದಿಯ ಬಗ್ಗೆ ಬೇಂದ್ರೆಯವರು ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದಿದ್ದಾರೆ. ಇದ್ರ ಮೇಲೆ ಪ್ರಶ್ನೆಯನ್ನು ಕೇಳಿದರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತ್ರಿಪದಿಯ ಬಗ್ಗೆ ಬೇಂದ್ರೆಯವರು ಏನು ಹೇಳಿದ್ದಾರೆ ಅಂತಂದರೆ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಹೇಳಿ ಕರೆದಿದ್ದಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಈ ಪಾಯಿಂಟನ್ನು. ನೆಕ್ಸ್ಟು DS ಕರ್ಕಿಯವರು ಕನ್ನಡ ಛಂದಸ್ಸಿನ ಗಂಗೋತ್ರಿ ಅಂತ ಹೇಳಿ ಕರೆದಿದ್ದಾರೆ. ಇವೆರಡೂ ಕೂಡ ಕ್ವಶನನ್ನು ಆಲ್ರೆಡಿ ಹಿಂದೆ ಕೇಳಿದ್ದಾರೆ ಪರೀಕ್ಷೆಗಳಲ್ಲಿ. ಹಾಗಾಗಿ ಸ್ನೇಹಿತರೆ, ಬೇಂದ್ರೆಯವರು ಕರೆದಿರ್ತಕ್ಕಂಥದ್ದು ಕನ್ನಡ ವೃತ್ತಗಳ ಗಾಯತ್ರಿ ಅಂತೇಳಿ, ಕನ್ನಡ ಛಂದಸ್ಸಿನ ಗಂಗೋತ್ರಿ ಅಂತ ಕರೆದಿರ್ತಕ್ಕಂಥವ್ರು DS ಕರ್ಕಿಯವರು. ಕನ್ನಡ ಛಂದಸ್ಸಿನ ಗಂಗೋತ್ರಿ ಅಂತ ಯಾವುದನ್ನು ಕರೆದಿದ್ದಾರೆ ಅಂದರೆ ತ್ರಿಪದಿ. ಯಾರು ಕರೆದಿದ್ದಾರೆ? DS ಕರ್ಕಿಯವರು. ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಯಾವುದನ್ನು ಕರೆದಿದ್ದಾರೆ? ತ್ರಿಪದಿಯನ್ನು ಕರೆದಿದ್ದಾರೆ. ಯಾರು ಹೇಳಿದ್ದು? ಬೇಂದ್ರೆಯವರು. ಬೇಂದ್ರೆ ಮತ್ತು DS ಕರ್ಕಿಯವರು ಏನು ಹೇಳಿದ್ದಾರೆ ಅಂತ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಿಂದೆ ಈ ಎರಡೂ ಪಾಯಿಂಟ್ಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟು BM Shri ಜಾನಪದ ಜಾಹ್ನವಿ ಅಂತ ಹೇಳಿ ಕರೆದಿದ್ದಾರೆ. BM ಶ್ರೀಕಂಠಯ್ಯನವರು ಇದನ್ನು ಜಾನಪದ ಜಾಹ್ನವಿ ಅಂತ ಹೇಳಿ ಕರೆದಿದ್ದಾರೆ. ಆಲ್ರೆಡಿ ಹಿಂದೆಯೇ ಹೇಳಿದ್ವಿ, ಇದು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಾಚೀನವಾದ ಛಂದೋ ಪ್ರಕಾರ ಅಂತೇಳಿ. ಹಾಗಾಗಿ ಇದನ್ನು ಜಾನಪದ ಜಾಹ್ನವಿ ಅಂತೇಳಿ BM ಶ್ರೀಕಂಠಯ್ಯನವರು ಕರೆದಿದ್ದಾರೆ. ತಿರುಮಲಾರಾರ್ಯರು ತ್ರಿಪದಿಯನ್ನು ಮಕ್ಕಾಲ್ವಾಡು ಅಂತ ಹೇಳಿ ಕರೆದಿದ್ದಾರೆ. ಈ ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇದನ್ನು ಕೂಡ ಹಿಂದೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ತಿರುಮಲರಾಯರು ತ್ರಿಪದಿಯನ್ನು ಏನಂತ ಕರೆದಿದ್ದಾರೆ ಅಂದರೆ ಮಕ್ಕಾಲ್ವಾಡು ಅಂತೇಳಿ ಕರೆದಿದ್ದಾರೆ. ಇಷ್ಟು ವಿಚಾರಗಳು ತ್ರಿಪದಿಯ ಬಗ್ಗೆ. ನೆಕ್ಸ್ಟು ಇದಾದಮೇಲೆ ಸಂಪೂರ್ಣ ತ್ರಿಪದಿಯಲ್ಲಿ ರಚಿತವಾಗಿರತಕ್ಕಂಥ ಕೃತಿ ಯಾವುದು ಅಂದರೆ ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿಪದಿ ಅಂತಕ್ಕಂಥದ್ದು ಸಂಪೂರ್ಣ ತ್ರಿಪದಿಯಲ್ಲೇ ರಚಿತವಾಗಿರ್ತಕ್ಕಂತಹ ಕೃತಿಯಾಗಿದೆ. ಇದನ್ನು ಕೂಡ ಹಿಂದೆ ಪ್ರಶ್ನೆಯಲ್ಲಿ ಕೇಳಿ, ಪರೀಕ್ಷೆಗಳಲ್ಲಿ ಕೇಳಿದರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸಂಪೂರ್ಣ ತ್ರಿಪದಿಯಲ್ಲೇ ರಚಿತವಾದಂಥ ಕೃತಿ ಯಾವುದು ಅಂತಂದರೆ ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿವಿಧಿ. ಮೊದಲು ಅಂಶಗಣವಾಗಿದ್ದು ಯಾವುದು? ಈ ತ್ರಿಪದಿ ಅಂತಕ್ಕಂಥದ್ದು ಮೊದಲು ಅಂಶಗಣವಾಗಿರುತ್ತೆ. 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಉಟ್ಕೊಳ್ತಲ್ಲ, ಆ 12ನೇ ಶತಮಾನದಿಂದ ಈಚೆಗೆ ಇದು ಮಾತ್ರಾಗಣವಾಯಿತು ಅಂತ ಹೇಳಲಾಗಿದೆ. ಅಂದರೆ ಇದು ಎರಡು ಛಂದಸ್ಸಿನ ಪ್ರಕಾರವನ್ನು ಹೊಂದಿದೆ. ಒಂದು ಅಂಶಗಣ ಛಂದಸ್ಸಾದರೆ ಮತ್ತೊಂದು ಮಾತ್ರಾಗಣ ಛಂದಸ್ಸನ್ನು ಒಳಗೊಂಡಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೊದಲು ಅಂಶಗಣವಾಗಿತ್ತು, 12ನೇ ಶತಮಾನದಲ್ಲಿ ಹೇಗೆ ವಚನ ಸಾಹಿತ್ಯ ಬೆಳೆದು ಬಂತೋ ಆಗ ಏನಾಯ್ತಿದು 12ನೇ ಶತಮಾನದಿಂದ ಈಚೆಗೆ ಈ ಸರ್ವಜ್ಞ ಇವರ ನಂತರ ಏನಾಯ್ತಿದು ಮಾತ್ರಾಗಣವಾಗಿ ಬದಲಾವಣೆ ಆಗುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ವಿಷ್ಣುಗಣದ ಸ್ಥಾನದಲ್ಲಿ ಪಂಚಮಾತ್ರಾಗಣಗಳ ಪ್ರವೇಶ ಆಯಿತು. ಯಾವಾಗ? ಮೊದಲು ಅಂಶಗಣ ಆಗಿತ್ತಲ್ಲ, 12ನೇ ಶತಮಾನದಿಂದ ಈಚೆಗೆ ಏನಾಯ್ತಿದ್ದು ಮಾತ್ರಾಗಣ ಆಯ್ತಲ್ಲ, ಆಗ ಎಷ್ಟು ಅಂತಂದರೆ ವಿಷ್ಣುಗಣ ಬರುತ್ತೆ. ಆಲ್ರೆಡಿ ನಿಮಗೆ ಗೊತ್ತಿದೆ ವಿಷ್ಣುಗಣ ಅಂದರೆ ಏನು ಅಂತೇಳಿ. ಈ ವಿಷ್ಣುಗಣದ ಸ್ಥಳದಲ್ಲಿ 5 ಮಾತ್ರೆಗಳ ಪಂಚಮಾತ್ರಾಗಣಗಳೇನಾಗ್ತವೆ, ಪ್ರವೇಶ ಆಗ್ತವೆ. ಅಂದರೆ ಮಾತ್ರಾಗಣಗಳು ಬರ್ತವೆ ಅಂಶದ ಬದಲಾಗಿ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ತ್ರಿಪದಿಯ ಬ್ರಹ್ಮ ಅಂತೇಳಿ ಕರಿತೀವಿ ಯಾರನ್ನ? ಸರ್ವಜ್ಞರನ್ನು. ತ್ರಿಪದಿಯನ್ನು ಹೆಚ್ಚು ಜನಪ್ರಿಯಗೊಳಿಸಿದವರು ಯಾರು ಅಂತಂದರೆ ಸರ್ವಜ್ಞ. ಹಾಗಾಗಿ ಈ ಪಾಯಿಂಟನ್ನು ಹೇಳಿದ್ದೀವಿ. ತ್ರಿಪದಿಯ ಬ್ರಹ್ಮ ಹಿಂದೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ತ್ರಿಪದಿಯ ಮೊದಲ ಉಲ್ಲೇಖ ಕಂಡುಬರುವುದು ಎಲ್ಲಿ ಅಂದರೆ ಬಾದಾಮಿಯ ಕಪ್ಪೆ ಆರಭಟನ ಅಥವಾ ಆರ್ಭಟನ ಶಾಸನದಲ್ಲಿ. ಇದು ಅಂಶಗಣಾತ್ಮಕ ತ್ರಿಪದಿಯಲ್ಲಿ ರಚನೆಯಾಗಿದೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬಾದಾಮಿಯ ಕಪ್ಪೆ ಆರ್ಭಟನ ಶಾಸನ ಅಂಶಗಣಾತ್ಮಕ ತ್ರಿಪದಿಯಲ್ಲಿ ರಚನೆಯಾಗಿದೆ, 7ನೇ ಶತಮಾನ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಇದು 12ನೇ ಶತಮಾನಕ್ಕೆ ಮುಂಚೆ ಅಂಶಗಣ ಆಗಿತ್ತು, 12ನೇ ಶತಮಾನದಿಂದ ಈಚೆಗೆ ಮಾತ್ರಾಗಣವಾಗಿ ಬದಲಾವಣೆ ಆಯಿತು. ತ್ರಿಪದಿಯ ಮೊದಲ ಉಲ್ಲೇಖ ಕಂಡು ಬಂದಿರೋದಿಲ್ಲ ಅಂದರೆ ಬಾದಾಮಿಯ ಕಪ್ಪೆ ಆರ್ಭಟನ ಶಾಸನದಲ್ಲಿ ಅಂಶಗಣಾತ್ಮಕವಾಗಿದೆ. ಇದು 7ನೇ ಶತಮಾನದಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಕೇಳಿದರೆ ಕಪ್ಪೆ ಆರ್ಭಟನ ಶಾಸನವು ತ್ರಿಪದಿಯಲ್ಲಿದೆ ಮತ್ತು ಎಷ್ಟನೇ ಶತಮಾನದಲ್ಲಿ ರಚನೆಯಾಗಿದೆ ಅಂತಲೂ ಕೂಡ ಕೇಳಿದ್ದಾರೆ. ಹಾಗಾಗಿ ಇದು 7ನೇ ಶತಮಾನದಲ್ಲಿ ರಚನೆಯಾಗಿದೆ. ನೆಕ್ಸ್ಟ್ ನೋಡಿ, ಈ ಬಾದಾಮಿಯ ಕಪ್ಪೆ ಆರ್ಭಟನ ಶಾಸನ ಹೀಗೆ ಹೇಳುತ್ತೆ: ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತ ಪೆರನಲ್ಲ ಅಂತ ಹೇಳಿ ಕಪ್ಪೆ ಆರ್ಭಟನ ಶಾಸನದಲ್ಲಿ ಈ ರೀತಿ ತ್ರಿಪದಿಯ ಪದ್ಯ ರಚನೆಯಾಗಿದೆ. ನೋಡ್ಕೊಳ್ಳಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಪೊಯಮನ್ನೂ ಕೇಳಿದ್ದಾರೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತಕ್ಕಂಥದ್ದು ಯಾವ ಶಾಸನದಲ್ಲಿ ಉಲ್ಲೇಖ ಆಗಿದೆ ಅಂತಲೂ ಕೇಳಿದ್ದಾರೆ. ಅದು ಬಾದಾಮಿಯ ಕಪ್ಪೆ ಆರ್ಭಟನ ಶಾಸನ. ಎಷ್ಟನೇ ಶತಮಾನ? 7ನೇ ಶತಮಾನ, ತ್ರಿಪದಿಯಲ್ಲಿ ರಚನೆಯಾಗಿದೆ.
ಈಗ ಇಲ್ಲೊಂದು ತ್ರಿಪದಿ ಮಾತ್ರಾಗಣ ಆಯಿತು ಅಂತ ಹೇಳ್ತೀವಲ್ಲ, ನೋಡಿ ಈ ವಿಚಾರವನ್ನು ನೆನ್ಪಿಟ್ಕೊಳ್ಳಿ. ಈ ಮಾಹಿತಿ ನಿಮಗೆಲ್ಲೂ ಸಿಗೋದಿಲ್ಲ. ಇಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ಪ್ರಶ್ನೆಯನ್ನು ನಾವಿಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಪ್ರಯತ್ನ. ಇಲ್ಲಿ 12ನೇ ಶತಮಾನದಲ್ಲಿ ಇದೇನಾಯಿತು, ಮಾತ್ರಾಗಣ ಆಯಿತು. ಸರ್ವಜ್ಞನ ಮಾತ್ರಾಗಣ ವಿನ್ಯಾಸ ತ್ರಿಪದಿಯ ವಿನ್ಯಾಸ ಈ ರೀತಿದೆ. ಸರ್ವಜ್ಞನ ಮಾತ್ರಾಗಣ ತ್ರಿಪದಿ ವಿನ್ಯಾಸ ನೋಡಿ, ಆಲ್ರೆಡಿ ಹೇಳಿದ್ವಿ. ಇಲ್ಲಿ ವಿಷ್ಣುಗಣದ ಸ್ಥಾನದಲ್ಲಿ ಪಂಚ ಮಾತ್ರಾಗಣಗಳು ಬರ್ತವೆ ಅಂತೇಳಿ. ನೋಡಿ, 5 5 5 ಮಾತ್ರೆಗಳು 5 ಮಾತ್ರೆಗಳು ಬರುತ್ತೆ, ಈ ವಿನ್ಯಾಸದಲ್ಲಿರುತ್ತೆ. ಇದನ್ನು ಕೂಡ ನೀವು ಬರೆದಿಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಪರೀಕ್ಷೆಗೆ ಅಂತ ಹೇಳ್ತಾ, ಈ ಗಣವಿನ್ಯಾಸ ಯಾರು ಹೇಳಿದ್ದು ಅಂದರೆ ಸರ್ವಜ್ಞ ಹೇಳಿರುವಂಥದ್ದು. ಈ ರೀತಿ ಪಂಚಮಾತ್ರಾ ಗಣಗಳು ಬರ್ತಾ ಹೋಗುತ್ತೆ. ಪ್ರತಿ ಸಾಲಿನಲ್ಲಿ ಎಷ್ಟಿದಾವೆ ಅಂತಲೂ ಕೂಡ ಬರೆದಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ವಿಚಾರ ಅರ್ಥ ಆಗಿದೆ. ಮುಂದೆ ಹೋಗೋಣ. ಸ್ನೇಹಿತರೆ, ಇದುವರೆಗೂ ಕೂಡ ನೀವು ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ. ನಿಮ್ಮ ಇಷ್ಟ ಆದರೆ ವಿಡಿಯೋಗಳು, ಹೆಚ್ಚಿನ ಮಾಹಿತಿ ನಿಮಗಿದೆ ಎಕ್ಸಾಮ್ ಪರ್ಪಸ್ ಅಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದೆ ಹೋಗೋಣ ಬನ್ನಿ. ಆದಷ್ಟು ನೋಟ್ಸ್ ಮಾಡ್ಕೊಳ್ಳಿ, ನಿಮಗೆ ಮರ್ತೋಗೋ ಸಾಧ್ಯತೆಗಳಿರುತ್ತೆ. ಕ್ಲಾಸ್ ಕೇಳಿದಾಗ ನೆನಪಿರುತ್ತೆ, ಅನಂತರ ಮರ್ತೋದಂಥ ಸಂದರ್ಭದಲ್ಲಿ ನೀವು ನೋಟ್ಸನ್ನು ಮಾಡಿಟ್ಕೊಂಡ್ರೆ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ತ್ರಿಪದಿಯ ಲಕ್ಷಣಗಳನ್ನು ಮೊಟ್ಟ ಮೊದಲು ಹೇಳಿದವರು ಯಾರು ಅಂದರೆ ಒಂದನೇ ನಾಗವರ್ಮ. ಆಲ್ರೆಡಿ ನಿಮಗೆ ಗೊತ್ತಿದೆ. ಆ ಥರ ಅವರ ಕೃತಿ ಯಾವುದು ಅಂದರೆ ಛಂದೋಂಬುದಿ ಅಂತ ಹೇಳಿ. ಈ ಕೃತಿ ಹೆಚ್ಚು ಛಂದಸ್ಸನ್ನು ಒಳಗೊಂಡಿರೋ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಒಂದನೇ ನಾಗವರ್ಮನ ಛಂದೋಂಬುದಿ ಅಂತೇಳಿ. ತ್ರಿಪದಿಗಳಲ್ಲಿ ಎರಡು ಪ್ರಭೇದಗಳು ಅಂತ ಇರ್ತವೆ. ಒಂದು ಚಿತ್ರ ವಿಚಿತ್ರ, ಚಿತ್ರ ವಿಚಿತ್ರ ಅಂತಕ್ಕಂಥ ಎರಡು ಪ್ರಭೇದಗಳಿದ್ದಾವೆ, ನೆನ್ಪಿಟ್ಕೊಳ್ಳಿ. ಸಾಮಾನ್ಯ ತ್ರಿಪದಿ, ಸಾಮಾನ್ಯ ಲಕ್ಷಣದ ತ್ರಿಪದಿ ಅಂದರೆ ಹೇಳ್ತೀನಿ ಮುಂದೆ ಏನು ಸಾಮಾನ್ಯ ಲಕ್ಷಣದ ತ್ರಿಪದಿ ಅಂದರೆ ಏನು ಅಂದರೆ, ಅಲ್ಲಿ ಅದನ್ನು ಚಿತ್ರಂ ಅಂತ ಹೇಳಿ ಕರೀತಾರೆ. ಅಂದರೆ ಚಿತ್ರಂ ಚಿತ್ರ ಎರಡು ಒಂದೇ. ಸಾಮಾನ್ಯ ಲಕ್ಷಣದ ತ್ರಿಪದಿ ಆಗಿದ್ದರೆ ಅದು ಚಿತ್ರಂ, ಕೊನೆಯ ಗಣವು ರುದ್ರಗಣವಾಗಿದ್ದರೆ ಅದು ವಿಚಿತ್ರಂ ಅಂತ ಹೇಳಿ ಕರೀತಾರೆ. ಇವೆರಡೂ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಇದೆಲ್ಲೂ ಕೂಡ ನಿಮ್ಗೆ ಅಷ್ಟಾಗಿ ಮಾಹಿತಿ ಸಿಗೋದಿಲ್ಲ. ಸಾಮಾನ್ಯ ಲಕ್ಷಣದ ತ್ರಿಪದಿಯಾಗಿದ್ದರೆ ಅದು ಚಿತ್ರಂ, ಕೊನೆಯಲ್ಲಿ ಅದು ವಿಷ್ಣುಗಣ ಆಗಬೇಕು, ಅದ್ರ ಬದಲಾಗಿ ಅದೇನಾದರೂ ರುದ್ರಗಣ ಬಂದರೆ ಅದನ್ನು ವಿಚಿತ್ರಂ ಅಂತೇಳಿ ಕರೀತಾರೆ. ಅಂಶಗಣ ಪದ್ಯ ಜಾತಿ, ಅಂಶಗಣ ಪದ್ಯ ಜಾತಿ ಯಾವುದು ಅಂದರೆ ತ್ರಿಪದಿ ಆಗಿರುತ್ತೆ. ಮೂರು ಸಾಲು ಪಾದ ಅಥವಾ ಚರಣಗಳಿರ್ತವೆ, ನಿಮಗೆಲ್ಲ ಗೊತ್ತಿದೆ. ತ್ರಿಪದಿ ಅಂದರೆ ಮೂರು ಸಾಲು ಅಥವಾ ಪಾದ ಅಥವಾ ಚರಣ ಅಂತೇಳಿ. ನೋಡಿ, ಇದು ತ್ರಿಪದಿ ಗಣದ ವಿನ್ಯಾಸ ಈ ರೀತಿ ಇರುತ್ತೆ. ತ್ರಿಪದಿ ಗಣ ಅಂದರೆ ವಿಷ್ಣುಗಣ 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 ವಿಷ್ಣುಗಣ, ಎರಡನೇ ಸಾಲಲ್ಲಿ ವಿಷ್ಣುಗಣ, ನಂತರ ಒಂದು ಬ್ರಹ್ಮಗಣ, ವಿಷ್ಣುಗಣ ವಿಷ್ಣುಗಣ ಬರುತ್ತೆ. ಮೂರನೇ ಸಾಲಲ್ಲಿ ವಿಷ್ಣು ಬ್ರಹ್ಮ ವಿಷ್ಣು ಬರ್ತಾ ಹೋಗುತ್ತೆ. ಈ ರೀತಿ ಇದು ಸಾಮಾನ್ಯ ಲಕ್ಷಣ ತ್ರಿಪದಿದು, ಅರ್ಥ ಆಯ್ತಾ? ಅದು ಚಿತ್ರಂ. ಒಂದು ವೇಳೆ ಕೊನೆಯ ಗಣವು ರುದ್ರಗಣವಾಗಿದ್ದರೆ, ನೋಡಿ ಇಲ್ಲಿ ಕೊನೆಯ ಗಣಗಳೇನಿದ್ದಾವೆ, ಇಲ್ಲಿ ವಿಷ್ಣುಗಣ ಇದ್ದಾವಲ್ಲ, ಇವೇನಾದರೂ ರುದ್ರಗಣಗಳಾದರೆ ಏನಾಗುತ್ತೆ, ಅದು ವಿಚಿತ್ರಂ ಆಗುತ್ತೆ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಚಿತ್ರಂ ಅಂದ್ರೇನು, ವಿಚಿತ್ರಂ ಅಂದ್ರೇನು ಅಂತೇಳಿ. ಇದು ತ್ರಿಪದಿಯ ಎರಡು ಪ್ರಕಾರಗಳಾಗಿರ್ತವೆ, ಅಂದರೆ ಲಕ್ಷಣದ ಪ್ರಭೇದಗಳಾಗಿರ್ತವೆ. ನೆಕ್ಸ್ಟು ಇದಾದಮೇಲೆ ಮುಂದೆ ಹೋಗೋಣ. ಇಷ್ಟು ಅರ್ಥ ಆಗಿದೆ ಅನಿಸುತ್ತೆ. ಈ ತ್ರಿಪದಿಯ ಲಕ್ಷಣಗಳನ್ನ ನೋಡ್ತಾ ಹೋಗೋದಾದರೆ ನೋಡಿ, ಇಲ್ಲಿ ಒಂದು ಪಯಂ ಕೊಟ್ಟಿದ್ದೀವಿ.
ಬಿಸಿರು ಓದ್ಭವ ಗಣ ರಸದಶ ಸ್ಥಾನದೋಳ್ ಬಿಸುರುಹ ನೇತ್ರ ಗಣನೆ ಬರ್ಕುಳಿದವು ಬಿಸುರಹ ನೇತ್ರೆ ತ್ರಿಪದಿಗೆ ಅಂತೇಳಿ. ನೋಡಿ, ಬಿಸುರು ಓದ್ಭವ ಗಣ ರಸದಶ ಸ್ಥಾನದೋಳ್ ಬಿಸುರುಹ ನೇತ್ರಗಣನೆ ಬರ್ಕುಳಿದವು ಬಿಸುರಹ ನೇತ್ರೆ ತ್ರಿಪದಿಗೆ ಅಂತಕ್ಕಂಥದ್ದು. ಇದು ಒಂದನೇ ನಾಗವರ್ಮ ಹೇಳಿರ್ತಕ್ಕಂಥ ತ್ರಿಪದಿಗೆ ಸಂಬಂಧಪಟ್ಟಂತಹ ಪದ್ಯದ ಲಕ್ಷಣನೇ ಆಗಿದೆ. ನಿಮಗೆಲ್ಲ ಲಘುಗುರು ಹಾಕೋದು ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ನಾವು ಏನು ಗಣಗಳ ವಿನ್ಯಾಸ ಮಾಡೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಲಘುಗುರು ಹಾಕಿದಿರಿ. ಮೊದಲ ಎರಡು ಲಘುಗಳಿಗೆ, ಇಲ್ಲಿ ಮಾತ್ರ ಮೊದಲ ಎರಡು ಲಘುಗಳಿಗೆ ಒಂದು ಅಂಶ ಅಂತೇಳಿ ಪರಿಗಣನೆ ಮಾಡ್ತೀವಿ. ಯಾಕೆ ಅಂದರೆ ಮೊದಲು ಒಂದು ಗುರು ಬರಬೇಕು, ಇಲ್ಲ ಎರಡು ಲಘುಗಳು ಬರಬೇಕು ಅಂತ ಆಲ್ರೆಡಿ ಅಂಶಗಣದಲ್ಲಿ ಹೇಳಿದ್ದೀವಿ. ನಿಮ್ಗೆ ಯಾವುದೋ ಅದ್ರ ಬಗ್ಗೆ ಡೌಟ್ ಇಲ್ಲ. ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೆ ಒಂದೊಂದು ಗಣ ಆಗುತ್ತೆ. ಒಟ್ಟು ಇಲ್ಲಿ ಎಷ್ಟು ಗಣಗಳಿದ್ದಾವೆ? ಮೂರು ಗಣ ಇದೆ. ಮೂರು ಗಣ ಇದೆ ಅಂತಂದರೆ ಮೂರು ಅಂಶ, ಸಾರಿ ಗಣ ಅಲ್ಲ, ಮೂರು ಅಂಶ ಇದೆ ಅಂತಂದರೆ ಅದು ವಿಷ್ಣು ಗಣ. ನೆಕ್ಸ್ಟು ಇಲ್ಲೂ ಅಷ್ಟೇ ಒಂದು ಗಣ ಎರಡು, ಒಂದು ಅಂಶ ಎರಡು ಲಘುಗಳಿಗೆ, ಮತ್ತೊಂದು ಲಘುಗೆ ಮತ್ತೊಂದು ಅಂಶ, ಗುರುವಿಗೆ ಮತ್ತೊಂದು ಅಂಶ, ಮೂರು ಅಂಶಗಳಿರೋದ್ರಿಂದ ವಿಷ್ಣುಗಣ, ವಿಷ್ಣುಗಣ, ವಿಷ್ಣುಗಣ ಈ ರೀತಿ ಬರ್ತಾ ಹೋಗುತ್ತೆ. ನೋಡಿ, ಈ ಇದರಲ್ಲೇನಾಗಿದೆ, ಮೊದಲು ಗುರು ಬಂದಿದೆ, ಹಾಗಾಗಿ ಇದು ಒಂದು ಅಂಶ. ನೆಕ್ಸ್ಟ್ ಲಘುಗೆ ಮತ್ತೊಂದು ಅಂಶ, ಮತ್ತು ಗುರುವಿಗೆ ಮತ್ತೊಂದು ಅಂಶ, ಈ ರೀತಿ ಬರ್ತಾ ಹೋಗುತ್ತೆ. ಈ ವಿನ್ಯಾಸದ ಪ್ರಕಾರ ಇಲ್ಲಿ ಎರಡನೇ ಸಾಲಿನಲ್ಲಿ ಎರಡನೇ ಗಣ ಏನಾಗಿದೆ, ಬ್ರಹ್ಮಗಣ ಆಗಿದೆ. ಬ್ರಹ್ಮಗಣ ಅಂತಂದರೆ ಎರಡು ಅಂಶ, ಹಾಗಾಗಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ರೀತಿ ಗಣವಿನ್ಯಾಸ ಬರ್ತಾ ಹೋಗುತ್ತೆ. ಪೊಯಮನ್ನು ಕೂಡ ಬರೆದು ಇಟ್ಕೊಂಡ್ರೆ ನಿಮಗೆ ಏನಾಗುತ್ತೆ, ಈಸಿ ಆಗುತ್ತೆ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಅಂಶಗಣ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಅಂಶಗಣದಲ್ಲಿ ವಿಚಾರ ತಿಳ್ಕೊಂಡಿದ್ದೆ. ಬ್ರಹ್ಮಗಣ 2 ಅಂಶ 4 ಬಗೆ, ವಿಷ್ಣುಗಣ 3 ಅಂಶ 8 ಬಗೆ, ರುದ್ರಗಣ 4 ಅಂಶ 16 ಬಗೆ ಅಂತೇಳಿ. ನೆಕ್ಸ್ಟ್ ಇದಾದಮೇಲೆ ಅಂಶಗಣಗಳ ಸಂಖ್ಯೆ ಒಟ್ಟು ಎಷ್ಟಿರ್ತವೆ ಅಂದರೆ 11 ಇರ್ತವೆ. ಲೆಕ್ಕ ಹಾಕೊಳ್ಳಿ. ಮೊದಲನೇ ಇದರಲ್ಲಿ 4, ಎರಡನೇ ಸಾಲಲ್ಲಿ 4 ಪ್ಲಸ್ ಇಲ್ಲಿ 3 ಗಣ ಬರ್ತವೆ. ಒಟ್ಟು 11 ಗಣಗಳು ಇರುತ್ತೆ ಒಟ್ಟು. ಇದನ್ನು ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂಶಗಣದಲ್ಲಿ ತ್ರಿಪದಿಯಲ್ಲಿ ಎಷ್ಟು ಗಣಗಳಿರ್ತವೆ ಅಂತಂದರೆ ಅಂಶಗಣ ಆಧಾರಿತವಾಗಿರ್ತಕ್ಕಂಥ ತ್ರಿಪದಿನಲ್ಲಿ 11 ಗಣ ಇರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ 1 ಮತ್ತು ಎರಡನೇ ಸಾಲಿನಲ್ಲಿ 4 ಗಣಗಳಿರ್ತವೆ. 1 ಮತ್ತು ಎರಡನೇ ಸಾಲು ನೋಡ್ಕೊಳ್ಳಿ, 1 ಮತ್ತು ಎರಡನೇ ಸಾಲಿನಲ್ಲಿ ಎಷ್ಟಿರ್ತವೆ, 4 ಗಣಗಳಿರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಈ ವಿನ್ಯಾಸವನ್ನು ಯಾವ ರೀತಿ ಬೇಕಾದ್ರೆ ಪ್ರಶ್ನೆಯನ್ನು ಫ್ರೇಮ್ ಮಾಡ್ಬೋದು. ಹಾಗಾಗಿ ಈ ವಿನ್ಯಾಸವನ್ನು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೆ ಆದರೆ ನಿಮಗೆ ಪರೀಕ್ಷೆಯಲ್ಲಿ ಅವರು ಯಾವುದೇ ರೀತಿ ಪ್ರಶ್ನೆಗಳನ್ನ ನಿಮಗೆ ಕನ್ಫ್ಯೂಸ್ ಮಾಡೋಕ್ಕೆ ಕೇಳಿದ್ರು ಕೂಡ ನೀವು ಈ ಟೇಬಲ್ನ ಅರ್ಥ ಮಾಡ್ಕೊಂಡಿದ್ರೆ ಈಸಿಯಾಗಿ ಗುರುತಿಸ್ಬೋದು ಅಂತ ಹೇಳ್ತಾ, 1 ಮತ್ತು ಎರಡನೇ ಸಾಲಿನ 4 ಗಣ ಇರ್ತವೆ, ಮೂರನೇ ಸಾಲಿನಲ್ಲಿ 3 ಗಣ ಇರ್ತವೆ, ಈಸಿಯಾಗಿ ನಿಮಗೆ ಗೊತ್ತಿದೆ. ನೆಕ್ಸ್ಟು 6 ಮತ್ತು 10ನೇ ಸ್ಥಾನದ ಗಣಗಳು ಬ್ರಹ್ಮಗಣಗಳಾಗಿದ್ದು ಉಳಿದವು ವಿಷ್ಣು ಗಣಗಳಾಗಿರ್ತವೆ. ನೋಡಿ, 6 ಮತ್ತು 10ನೇ ಸ್ಥಾನವನ್ನು ನೆನಪಿಟ್ಕೊಳ್ಳಿ. 1 2 3 4 5 6ನೇ ಸ್ಥಾನ ಬ್ರಹ್ಮಗಣ, ನೆಕ್ಸ್ಟು 7, 8, 9, 10ನೇ ಸ್ಥಾನ ಏನಾಗಿರುತ್ತೆ? ಬ್ರಹ್ಮಗಣಗಳಾಗಿರ್ತವೆ. ಉಳಿದವೆಲ್ಲ ಏನಾಗಿರ್ತವೆ? ವಿಷ್ಣುಗಣಗಳಾಗಿರ್ತವೆ. ಆಲ್ರೆಡಿ ಸಾಂಗತ್ಯದಲ್ಲಿ ಹೇಳಿದ್ದೀವಿ, ಜಾಸ್ತಿ ಬಳಕೆ ಆಗುವಂಥ ಗಣಗಳ ಯಾವುದು ಅಂತಂದರೆ ವಿಷ್ಣುಗಣಗಳು. ಬ್ರಹ್ಮಗಣಗಳು ಮಧ್ಯ ಮಧ್ಯ ಬರ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಯನ್ನು ಕೇಳಿದರೆ ಸ್ನೇಹಿತರೆ, ಮತ್ತೊಮ್ಮೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, 6 ಮತ್ತು 10ನೇ ಗಣದ ಸ್ಥಾನಗಳು ಬ್ರಹ್ಮಗಣಗಳಾಗಿರ್ತವೆ, ಉಳಿದವೆಲ್ಲ ವಿಷ್ಣುಗಣಗಳಾಗಿರ್ತವೆ. ಈ ಟೇಬಲನ್ನು ಬರೆದು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ನೋಡಿ, ಸಾಂಗತ್ಯಕ್ಕೂ ತ್ರಿಪದಿಗೂ ಏನು ವ್ಯತ್ಯಾಸ ಅಂತ. ಸಾಂಗತ್ಯದಲ್ಲೂ ಕೂಡ 4 ವಿಷ್ಣುಗಣ, ಬಟ್ ಇಲ್ಲಿ 4 ಸಾಲುಗಳು ಬರುತ್ತೆ ಸಾಂಗತ್ಯದಲ್ಲಿ, ತ್ರಿಪದಿನಲ್ಲಿ 3 ಸಾಲುಗಳು ಬರುತ್ತೆ. ಇದನ್ನು ನಿಮಗೆ ಒಂಚೂರು ಈಸಿಯಾಗಿ ಅರ್ಥ ಅಲ್ಲಿ ಎರಡಕ್ಕೂ ಡಿಫ್ರೆನ್ಸು, ತ್ರಿಪದಿ ಗಣವಿನ್ಯಾಸ ಮತ್ತು ಸಾಂಗತ್ಯದ ಗಣವಿನ್ಯಾಸ ಹೇಗಿರುತ್ತೆ ಅಂದರೆ, ತ್ರಿಪದಿ 3 ಸಾಲಿನ ಪದ್ಯ, ಸಾಂಗತ್ಯ 4 ಸಾಲಿನ ಪದ್ಯ, ಈ ರೀತಿ ಇದು ಲೈಕ್ that ಕಂದ ಪದ್ಯ ಇರುತ್ತೆ, ಯಾವುದೋ ಸಾಂಗತ್ಯ ಆ ರೀತಿ ಬರ್ತಾ ಹೋಗುತ್ತೆ. ತ್ರಿಪದಿ 3 ಸಾಲಿನ ಪದ್ಯ ಆಗಿರುತ್ತೆ. ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದರ ಎಲ್ಲ ಲಕ್ಷಣಗಳು, ತ್ರಿಪದಿಯ ಲಕ್ಷಣಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಈ ಒಂದು ಟೇಬಲನ್ನು ನೆನ್ಪಿಟ್ಕೊಳ್ಳಿ. ಮಿಕ್ಕಿದೆಲ್ಲವನ್ನು ಕೂಡ ನೀವು ಈಸಿಯಾಗಿ ಗುರುತಿಸ್ಬೋದು ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಈ ಇಂದಿನ ಪರೀಕ್ಷೆಯಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ತ್ರಿಪದಿ ಮೇಲೆ ಕೇಳಿದ್ದಾರೆ ಅಂತ ನೋಡೋದಾದರೆ ನೋಡಿ, ಮೊಟ್ಟ ಮೊದಲ ಪ್ರಶ್ನೆನೇ ಅದಾಗಿದೆ. ಕಪ್ಪೆ ಆರಭಟನ ಶಾಸನವು ಯಾವ ಛಂದಸ್ಸಿನಲ್ಲಿದೆ? ಈ ಮತ್ತೆ ಕಾಲ ಇಲ್ಲಿ ಸುಮ್ಮನೆ ನಾನು ಎಕ್ಸ್ಟ್ರಾ ಆಡ್ ಮಾಡಿದ್ದೀನಿ. ಕಾಲ ಕ್ರಿಸ್ತಶಕ 700, 700 ಅಂದರೆ 7ನೇ ಶತಮಾನ, ಹಾಗಾಗಿ ನೆನ್ಪಿಟ್ಕೊಳ್ಳಿ, ಆಲ್ರೆಡಿ ಹಿಂದೆ ಹೇಳಿದ್ದೀನಿ. ನೋಡಿ, ರಗಳೆ, ಷಟ್ಪದಿ, ತ್ರಿಪದಿ, ಚಂಪು ತ್ರಿಪದಿನಲ್ಲಿ ರಚನೆಯಾಗಿದೆ. ಸಾಕಷ್ಟು ಸಲ ಈ ಪ್ರಶ್ನೆಯನ್ನು ಕೇಳಿದ್ದಾರೆ, ತ್ರಿಪದಿಯಲ್ಲಿ ಇರ್ತಕ್ಕಂಥದ್ದು. ತ್ರಿಪದಿ ಛಂದಸ್ಸಿನಲ್ಲಿರುವ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಮತ್ತೆ ನೋಡಿ, ಅಲ್ಲಿ ಶಾಸನ ಕೇಳಿದ್ದಾನೆ, ಮತ್ತು ಇಲ್ಲಿ ತ್ರಿಪದಿ ರೂಪದಲ್ಲಿ ಕೇಳಿದ್ದಾನೆ. ಬಾದಾಮಿಯ ಶಾಸನ, ಬಾದಾಮಿಯ ಯಾವ ಶಾಸನ? ಕಪ್ಪೆ ಆರಭಟನ ಶಾಸನವಾಗಿರುತ್ತೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಇದು ಕನ್ನಡ ದೇಸಿ ಛಂದೋರೂಪ ಅಂತ ಹೇಳಿ 2 ಸಲ ಕೇಳಿದ್ದಾರೆ. ಕಂದಪದ್ಯ, ಷಟ್ಪದಿ, ರಗಳೆ ಅಂತ ಕೇಳಿದ್ದಾರೆ. ತ್ರಿಪದಿ ಅಂತಕ್ಕಂಥದ್ದು ಕನ್ನಡ ದೇಸಿ ಛಂದೋರೂಪ, ಆಲ್ರೆಡಿ ಮೊಟ್ಟ ಮೊದಲ ಇದನ್ನು ಹೇಳಿದ್ದೀವಿ. ಕನ್ನಡ ಗಾಯತ್ರಿ ಎಂದು ಈ ಛಂದೋರೂಪಕ್ಕೆ ಹೇಳುತ್ತಾರೆ ಅಂದರೆ ತ್ರಿಪದಿಗೆ ಹೇಳ್ತಾರೆ, ನೆನ್ಪಿಟ್ಕೊಳ್ಳಿ. ತ್ರಿಪದಿ ಕನ್ನಡ ವೃತ್ತಗಳ ಗಾಯತ್ರಿ, ಮತ್ತೆ ಅದೇ ಪ್ರಶ್ನೆ ರಿಪೀಟ್ ಆಗ್ತಾ ಇದೆ. ಅದನ್ನು ಹೇಳಿರ್ತಕ್ಕಂಥವ್ರು ದರಾ ಬೇಂದ್ರೆಯವರು. ಯಾರು ಹೇಳಿರೋದು? ದರಾ ಬೇಂದ್ರೆಯವರು ಹೇಳಿರುವಂಥದ್ದು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಚಿತ್ರ ವಿಚಿತ್ರ ಚಿತ್ರಲತೆ ಎಂಬುದು ಈ ಛಂದೋವೃತ್ತದ ಪ್ರಭೇದಗಳು ಅಂತೇಳಿ ಕೇಳಿದರೆ ತ್ರಿಪದಿ. ಆಲ್ರೆಡಿ ಗೊತ್ತು ನಿಮಗೆ, ಚಿತ್ರಂ ವಿಚಿತ್ರಂ ನೋಡಿದಿರಿ, ಇದು ತ್ರಿಪದಿ ಛಂದೋರೂಪಕ್ಕೆ ಸೇರಿರ್ತಕ್ಕಂಥ ಪ್ರಭೇದಗಳಾಗಿದ್ದಾವೆ. ನೆಕ್ಸ್ಟ್ ಮುಂದೆ ಹೋಗೋಣ. ಅರ್ಥ ಸರಿ ಹೊಂದದ ಪದವನ್ನು ಗುರುತಿಸಿ ಅಂತೇಳಿ. ಇಲ್ಲಿ ತ್ರಿಪದಿ 3 ಸಾಲಿನ ಪದ್ಯ ನಿಮಗೆ ಗೊತ್ತೇ ಇದೆ ನೋಡಿ. ಸೊ ಇಲ್ಲಿ ಈ ಪ್ರಶ್ನೆಯನ್ನು ಕೇಳಿರೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತ್ರಿಪದಿ 3 ಸಾಲಿನ ಪದ್ಯ, ಕಂದ 4 ಸಾಲಿನ ಪದ್ಯ, ಷಟ್ಪದಿ 8 ಸಾಲಿನ ಪದ್ಯ, ದ್ವಿಪದಿ 2 ಸಾಲಿನ ಪದ್ಯ ಅಂತ ಹೇಳಿದ್ದಾರೆ. ಇವೆಲ್ಲವೂ ಕೂಡ ಕರೆಕ್ಟ್ ಇದ್ದಾವೆ. ಷಟ್ಪದಿ ಅದು 8 ಸಾಲಿನ ಪದ್ಯ ಅಲ್ಲ, 6 ಸಾಲಿನ ಪದ್ಯ. ಇಲ್ಲಿ ಯಾಕೆ ಪ್ರಶ್ನೆ ಹೇಳಿದ್ವಿ ಅಂದರೆ ತ್ರಿಪದಿ 3 ಸಾಲಿನ ಪದ್ಯ ಅಂತ ಹೇಳಿ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಹೇಳಿದ್ದೀವಿ, ನೆನ್ಪಿಟ್ಕೊಳ್ಳಿ.
ಅಚ್ಚಗನ್ನಡ ಛಂದಸ್ಸಿನಲ್ಲಿ ಪ್ರಾಚೀನವಾದದ್ದು ಯಾವುದು ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಅಚ್ಚಗನ್ನಡ ಛಂದಸ್ಸಿನಲ್ಲಿ ಪ್ರಾಚೀನವಾದದ್ದು ಯಾವುದು ಅಂದರೆ ತ್ರಿಪದಿ. ಆಲ್ರೆಡಿ ಹೇಳಿದ್ದೀವಿ ನಿಮಗೆ, ಅತ್ಯಂತ ಪ್ರಾಚೀನವಾದದ್ದು ಅಂತೇಳಿ ತ್ರಿಪದಿ, ನೆನ್ಪಿಟ್ಕೊಳ್ಳಿ. ಇದಕ್ಕೆ ಪೂರಕವಾಗಿ ಜನಪದ ಸಾಹಿತ್ಯ ಸಪೋರ್ಟ್ ಆಗಿದೆ ಅಂತೇಳಿ. ಇವುಗಳನ್ನು ಕರ್ನಾಟಕ ವಿಷಯ ಜಾತಿಗಳೆನ್ನುವರು ಇವುಗಳನ್ನು ಅಂತೇಳಿ ಕೇಳಿದ್ದಾರೆ. ಅಂದರೆ ಕಂದ, ತ್ರಿಪದಿ, ಷಟ್ಪದಿ, ರಗಳೆ ಇವನ್ನ ಕೇಳಿದ್ದಾರೆ. ಇಲ್ಲಿ ಎ ಮತ್ತು ಬಿ, ಬಿ ಮತ್ತು ಸಿ, ಸಿ ಮತ್ತು ಡಿ ಅಂತ ಆಪ್ಷನ್ ಇದ್ದೋ ಅದನ್ನು ನಾನು ಇಲ್ಲಿ ಕೊಟ್ಟಿಲ್ಲ, ಎರಡನ್ನೂ ಗುರುತಿಸಿದ್ದೀನಿ. ತ್ರಿಪದಿ ಮತ್ತು ಷಟ್ಪದಿ ಇವೆರಡೂ ಕೂಡ ಕರ್ನಾಟಕ ವಿಷಯ ಜಾತಿಗಳು ಅಂತೇಳಿ ಕರೀತಾರೆ. ಇವೆರಡೂ ಕೂಡ ಆಪ್ಷನ್ ಆಗುತ್ತೆ. ಇಲ್ಲಿ ABC ಕೊಟ್ಟಿದ್ರು, ಅದನ್ನು ನಾನು ಹಾಕಿಲ್ಲ ಅಷ್ಟೇ ಇಲ್ಲಿ. ಇವುಗಳನ್ನು ಕರ್ನಾಟಕ ವಿಷಯ ಜಾತಿಗಳೆನ್ನುವರು ಅಂತೇಳಿ ಮತ್ತೆ ಇನ್ನೊಂದು ಸಲ ಪ್ರಶ್ನೆ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ಮೇಲೆ 9ನೇ ಪ್ರಶ್ನೆ 10ನೇ ಪ್ರಶ್ನೆಗೆ ಏನು ಅಂತ. ತ್ರಿಪದಿ ಉತ್ಸಾಹ, ಸಾಂಗತ್ಯ ಪ್ರಾಗಾತ, ಅಕ್ಕರಿಕೆ, ಛಂದೋ ವತಂಸ, ರಗಳೆ ಮತ್ತು ಕಂದ ಅಂತೇಳಿ. ಇಲ್ಲಿ ತ್ರಿಪದಿ ಮತ್ತು ಉತ್ಸಾಹ, ಅಕ್ಕರಿಕೆ ಮತ್ತು ಛಂದೋ ವತಂಸ ಇವುಗಳೇನಾಗಿದ್ದಾವೆ ಕರ್ನಾಟಕ ವಿಷಯ ಜಾತಿಗಳು ಅಂತೇಳಿ ಕರೀತವೆ. ಇದು ಕೂಡ ತ್ರಿಪದಿ ಮೇಲಾಗಿರೋದ್ರಿಂದ ಇಲ್ಲಿ ಹೇಳೋ ಪ್ರಯತ್ನ. ಬಾದಾಮಿ ಶಾಸನದ ಛಂದಸ್ಸು ಅಂತೇಳಿ ಕೇಳಿದ್ದಾರೆ, ಮತ್ತೆ ಅದು ತ್ರಿಪದಿ ಅಂತೇಳಿ. ಬಾದಾಮಿ ಶಾಸನದ ಛಂದಸ್ಸು ಯಾವುದು ಅಂದರೆ ತ್ರಿಪದಿನಲ್ಲಿ ರಚನೆಯಾಗಿದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಅಂಶಗಣ ತ್ರಿಪದಿಯ 6 ಮತ್ತು 10ನೇ ಗಣಗಳು. ಅಂಶಗಣ ತ್ರಿಪದಿಯ 6 ಮತ್ತು 10ನೇ ಗಣಗಳು ಏನಾಗಿರ್ತವೆ? ಬ್ರಹ್ಮಗಣ ಅಂತೇಳಿ. ಯಾಕೆಂದರೆ ಇಲ್ಲಿ ನಿಮಗೆ ನೆನಪಾಗುತ್ತೋ ಇಲ್ವೋ ಅಂತೇಳಿ ಅಂಶಗಣದ ವಿಚಾರದಲ್ಲಿ ಈ ಪ್ರಶ್ನೆಯನ್ನು ಹೇಳಿದ್ದೀನಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇದು ಕನ್ನಡ ದೇಸಿ ಛಂದರೂಪ ಅಂದರೆ ತ್ರಿಪದಿ. ನೋಡಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ, ತ್ರಿಪದಿ. ಕನ್ನಡ ಕಾವ್ಯಗಂಗೆಯ ಗಂಗೋತ್ರಿ ಎಂದು ಹೆಸರು ಪಡೆದ ಛಂದಸ್ಸು ಯಾವುದು ಅಂತೇಳಿ. ಕನ್ನಡ ಕಾವ್ಯಗಂಗೆಯ ಗಂಗೋತ್ರಿ ಅಂತೇಳಿ ಹೆಸರು ಪಡೆದ ಛಂದಸ್ಸು ತ್ರಿಪದಿಯಾಗಿರುತ್ತೆ. ಅಂಶಗಣಾನ್ವಿತ ಬಂಧಗಳು ಮಾತ್ರಗಣಾನ್ವಿತವಾಗಿ ಬದಲಾವಣೆಗೊಂಡವು ಯಾವುದಲ್ಲಿ ಅಂದರೆ ತ್ರಿಪದಿ ಮತ್ತು ಮದನವತಿ. ಇವೇನಾಗಿದ್ದೋ ಮೊದಲು ಅಂಶಗಣ ಆಗಿದ್ದೋ, 12ನೇ ಶತಮಾನ ಆದಮೇಲೆ ಏನಾದೋ ಇವೆಲ್ಲ ಮಾತ್ರಾಗಣವಾಗಿ ಬದಲಾವಣೆ ಆಗ್ತವೆ. ಹಾಗಾಗಿ ಇಲ್ಲೂ ಕೂಡ ತ್ರಿಪದಿ ಮತ್ತು ಮದನವತಿ ಎರಡೂ ಕೂಡ ಆಗಿದ್ದಾವೆ. ಏಕೆಂದರೆ ಇಲ್ಲಿ ಎ ಮತ್ತು ಬಿ, ಬಿ ಮತ್ತು ಸಿ ಅಂತ ಆಪ್ಷನ್ ಕೇಳಿದರು, ಅದನ್ನು ಇಲ್ಲಿ ಹೇಳಿಲ್ಲ. ಇವು ತ್ರಿಪದಿ ಮತ್ತು ಮದನವತಿ ಎರಡೂ ಕೂಡ ಅಂಶಗಣ ಆಗಿದ್ದು ಆಮೇಲೆ ಮಾತ್ರಾಗಣ ಆಗಿದ್ದಾವೆ, ನೆನ್ಪಿಟ್ಕೊಳ್ಳಿ. ಈ ಕೆಳಗಿನದು ತ್ರಿಪದಿಯ ಲಕ್ಷಣಗಳಲ್ಲಿ ಒಂದು, ಇದನ್ನು ಯಾವ ಕವಿ ಹೇಳಿದ್ದಾರೆ ಅಂತೇಳಿ ಇಲ್ಲಿ ಈ ರೀತಿ ತ್ರಿಪದಿಯ ಲಕ್ಷಣಗಳನ್ನ ಕೊಟ್ಟಿದ್ದಾರೆ. ಓಕೆನಾ? 5 5 5 ಅಂತೇಳಿ ಇಲ್ಲಿ ನಾವು ಕನ್ಫ್ಯೂಸ್ ಆಗೋದು ಬೇಡ. ಇಲ್ಲಿ 3 ಸಾಲಿರೋದ್ರಿಂದ ಇದನ್ನು ನಾವೇನಂತ ಪರಿಗಣಿಸಬೇಕಾಗತ್ತೆ? ತ್ರಿಪದಿ ಅಂತೇಳಿ ಪರಿಗಣಿಸ್ಕೊಳ್ಬೇಕಾಗತ್ತೆ. ತ್ರಿಪದಿ ಅಂತ ಪರಿಗಣಿಸ್ಕೊಂಡು ಆಪ್ಷನ್ ನೋಡಿ, ಪಂಪ, ಪೊನ್ನ, ನಾಗವರ್ಮ, ಸರ್ವಜ್ಞ. ಸರ್ವಜ್ಞ ಹೇಳಿರ್ತಕ್ಕಂಥ ತ್ರಿಪದಿಯ ಲಕ್ಷಣ ಈ ರೀತಿ ಆಗಿರುತ್ತೆ. ಯಾಕೆಂದರೆ ಇದು ಮಾತ್ರ ಗಣವಿನ್ಯಾಸ ಆಗಿದೆ, 12ನೇ ಶತಮಾನದಿಂದ ಈಚೆಗೆ ಆಯಿತು ಅಂತ ಹೇಳಿದ್ವಲ್ಲ, ಹಾಗಾಗಿ ಇದನ್ನು ಸರ್ವಜ್ಞ ಹೇಳಿರುವಂಥದ್ದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಕನ್ನಡದ ಅಂಶ, ಇದು ಅಂಶಗಣಕ್ಕೆ ಸಂಬಂಧದ ಪ್ರಶ್ನೆ. ಯಾಕೆ ಇಲ್ಲಿ ಹೇಳಿದ್ದೀನಿ ಅಂದರೆ ಈ ಪ್ರಶ್ನೆಯನ್ನು ಹಿಂದೆ ಸಿಕ್ಕಿಲ್ಲ, ತದನಂತರ ಸಿಕ್ತು, ನಿಮ್ಮ ಗಮನದಲ್ಲಿ ಇರಲಿ ಅಂತೇಳಿ. ಕನ್ನಡದ ಅಂಶಗಣಗಳಿಗೆ ತಮಿಳಿನಲ್ಲಿ ಹೀಗೆ ಕರೆಯುತ್ತಾರೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರು. ಇದನ್ನು ಆಲ್ರೆಡಿ ನಾವು ಅಂಶಗಣ ಟಾಪಿಕಲ್ಲಿ ಹೇಳಿದ್ದೀವಿ ಸ್ನೇಹಿತರೆ. ನಿಮಗೇನಾದರೂ ಅದರ ಅವಶ್ಯಕತೆ ಇದೆ ಅಂತಂದರೆ ಅಲ್ಲಿ ನೋಡ್ಕೊಳ್ಳಿ, ಸಂಪೂರ್ಣವಾದ ಮಾಹಿತಿ ಅಂಶಗಣದ ಬಗ್ಗೆ ಹೇಳಿದ್ದೀವಿ. ಹಾಗಾಗಿ ಇಲ್ಲಿ ಏನಂತ ಕರೀತಾರೆ ಅಂದರೆ ಆಶಯ್, ಶೀರ್ ಅಂತ ಹೇಳಿ ಕರೀತಾರೆ. ಆಶಯ್ ಶೀರ್ ಅಂತ ಹೇಳಿ ಕರೀತಾರೆ. ಇದನ್ನು ಅಲ್ಲಿ ಹೇಳಿದ್ದೀವಿ. ಹಾಗಾಗಿ ಈ ಒಂದು ಪ್ರಶ್ನೆ ಈ ತ್ರಿಪದಿಗೆ ಸಂಬಂಧಪಟ್ಟ ವಿಚಾರಗಳನ್ನ ಹುಡುಕ್ಬೇಕಾದ್ರೆ ಸಿಕ್ಕಿದೆ. ಹಾಗಾಗಿ ಇದನ್ನಿಲ್ಲಿ ಹೇಳಿದ್ದೀವಿ, ನೋಡ್ಕೊಳ್ಳಿ. ಅಂಶಗಣದ ಬಗ್ಗೆ ನಿಮ್ಮ ಮಾಹಿತಿ ಡೌಟ್ ಇದ್ದರೆ ಅಲ್ಲಿ ಹೋಗಿ ಕ್ಲಾರಿಟಿ ತಗೊಳ್ಳಿ ಅಂತ ಹೇಳ್ತಾ ಇಂದಿನ ತರಗತಿಗೆ ವಿದಾಯಗಳನ್ನ ಹೇಳೋ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.